ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದನಗೆ ಬೀರಿ ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಈ ವೇಳೆ ಮೈ ಮರೆಸು ಕಥೆಯಾಯಿತು, ಈ ವೇಳೆ ಶೃಂಗಾರ ಕಲೆಯಾಯಿತು. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹನಿಲದಾರೆ ಸುಖಿಸದೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನಿಲದಾರೆ, ರಮಣಿಯೊಡನೆ ಒಲಿದ ವೇಳೆ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನಿಲದಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನಿಲದಾರೆ,
ಮಣಿ
ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನಿಲದಾರೆ. ಬಾ ಬೇಗ ಸ್ವಾಮಿ ಪ್ರಿಯ ಬಾ ಬೇಗ ಕಾಂತ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ.
ಮಣಿ ಬಾ ಬೇಗ ಮನ ಮೋಹಿನಿ ಪ್ರಿಯ ಬಾ ಬೇಗ ಮನ ಮೋಹಿನಿ ಬಾ ಬೇಗ ಮನ ಮೋಹಿನಿ. ಮಣಿ ನಲ್ಲನ ಕರ ಪಿಡಿದು ನಲ್ಮಯ ಮುಖ ತೋರಿ, ನಲ್ಲನ ಕರ ಪಿಡಿದು ಮಲ್ಮಯ ಮುಖ ತೋರಿ, ನೆಲೆಯುವ ವೈಯಾರಿ ಬಳೆ ಬಾರನೆ, ನೆಲೆಯುವ ವೈಯಾರಿ ಬಳೆ ಬಾರನೆ, ಇನ್ನೇಕೆ ಈ ವಿರಹನ ತಾಳನೆ. ಮಣಿ
ಸ್ವಾಮಿ,
ಇನ್ನೇಕೆ ಈ ವಿರಹನ ತಾಳನೆ, ನಿನ್ನ ರೂಪ ಹಂದ ನೋಡಿ ಮದುವೆ ವೀರಲೆಂದು ಬಂದೆ, ನಿನ್ನ ರೂಪ ಹಂದ ನೋಡಿ ಮದುವೆ ವೀರಲೆಂದು ಬಂದೆ. ಬಾ ಬೇಗ ಪ್ರಿಯೆ ಬಾ ಬೇಗ, ಪ್ರಿಯೆ ಬಾ ಬೇಗ ಮನಮೋಹಿನಿ, ಪ್ರಿಯೆ ಬಾ ಬೇಗ ಮನಮೋಹಿನಿ, ಬಾ ಬೇಗ ಮನಮೋಹಿನಿ. ಅರ್ಪಣೆ. ತುಳಕುವ ನಿನ್ನಂದ ತಳಮಳವೇ ಚಂದ, ತುಳಕುವ ನಿನ್ನಂದ ತಳಮಳವೇ ಚಂದ, ಬಳಕುವ ನಿನ್ನಂದ ನನಗಲ್ಲವೇ, ಬಳಕುವ ನಿನ್ನಂದ ನನಗಲ್ಲವೇ. ಬದನಗಿ ನೀ ಬಾರೆ ಮದನನು ನೀರಬಿಸೆ, ಮದನಗಿ ಮದನಗಿ ನೀ ಬಾರೆ ಮದನನ್ನು ನೀರಬಿಸೆ, ಮದನನು ಎಲ್ಲಾರಿ ಮಲ ಮಾರೆನೇ, ಮದನನ್ನು ಎಲ್ಲಾರಿ ಬಾರನೆ, ಇನ್ನೇಕೆ ಈ ವಿರಹನ ತಾಳೆನೆ. ಅರ್ಪಣೆ.
ಸ್ವಾಮಿ,
ಇನ್ನೇಕೆ ಈ ವಿರಹನ ತಾಳನೆ, ನಿನ್ನ ರೂಪ ಹಂದ ನೋಡಿ ಮದುವೆ ವೀರಲೆಂದು ಬಂದೆ, ನಿನ್ನ ರೂಪ ಹಂದ ನೋಡಿ ಮದುವೆ ವೀರಲೆಂದು ಬಂದೆ. ಬಾ ಬೇಗ ಪ್ರಿಯೆ ಬಾ ಬೇಗ, ಪ್ರಿಯೆ ಬಾ ಬೇಗ ಮನಮೋಹಿನಿ, ಪ್ರಿಯೆ ಬಾ ಬೇಗ ಮನಮೋಹಿನಿ, ಬಾ ಬೇಗ ಮನಮೋಹಿನಿ.
ರುಕ್ಮಣಿ,
ಪ್ರಾಣೇಶ್ವರ, ಯುದ್ಧವು ನಿಶ್ಚಿತವಾಯಿತೇನು? ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು?
ಉಪಾಯವಿಲ್ಲ, ಉಪಾಯವಿಲ್ಲ ರುಕ್ಮಣಿ, ಯುದ್ಧವೆಂದು ಅನಿವಾರ್ಯ. ಆದರೆ ಅದೆಂಥ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಎಂದಿಗೂ ಆಗದ ಆತಿಥ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಣಿ ಸೈನ್ಯ ದಳ, ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಕೌರವರು ಏಳು ಹನ್ ಏಳು ಅಕ್ಷೋಣಿ ಸೈನ್ಯ ದಳ.
ಆಹಾ
ಈ ಯುದ್ಧ ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟೊಂದು ಜನ ಜೀವಂತರಾಗಿ ಉಳಿಯುವರು. ಯುದ್ಧ ಯುದ್ಧ, ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಣಿ, ರುಕ್ಮಣಿ,
ಸ್ವಾಮಿ, ಪ್ರಭು, ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವೆಂದು ವಿಫಲವಾಯ್ತೆ.
ರುಕ್ಮಣಿ,
ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ಆಹಾ ಸ್ವಾಮಿ,
ರುಕ್ಮಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂತು ಧರಣೆ ಪಾಪಹಾರಣೆ ಕಾಂತೆ, ಪಾಪಹಾರಣೆ ಕಾಂತೆ, ಪಾಪಹಾರಣೆ ಕಾಂತೆ, ಪಾಪಹಾರಣೆ. ರುಕ್ಮಣಿ,
ಕಾವುದೈದಯ ನಿದಾನ ಆ
ಏಣ ಎಡಣ ಎಡಣ ಬೇಡ.
ಕಾವುದು ನಿದಾನ ಪಾವನಾತ್ಮ ಭಕ್ತ ದೀನ ಕಾವು ದಯ ನಿದಾನ, ಪಾವನಾತ್ಮ ಭಕ್ತ ದೀನ ಲೋಕಕ್ಕೆಂದು ಶಾಂತಿ ಧಾನ, ಕಾಯು ಮೋಹನ ದೇವ, ಕಾಯು ಮೋಹನ ದೇವ, ಕಾಯು ಮೋಹನ ದೇವ, ಕಾಯು ಮೋಹನ ಸಮರದಿಂದ ಲೋಕನಾಥ, ಪ್ರೇಮ ಪೂಜಿತ ನಾಥ, ಪ್ರೇಮ ಪೂಜಿತ ಲೋಕ ಪೂಜಿತ ಪ್ರೇಮ ಪೂಜಿತ.
ರುಕ್ಮಿಣಿ, ರುಕ್ಮಿಣಿ,
ಸ್ವಾಮಿ
ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧಮಿಂದೊದಗೆ. ರುಕ್ಮಿಣಿ,
ಪ್ರಭು
ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧಮಿಂದೊದಗೆ ಕರ್ಮಭೂಮಿ ಭಾರತವೋ ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಪೈವಿಧೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿಸೆ ಕಾಂತೆ, ಪ್ರೇಮ ಪೂಜಿಸೆ, ಪ್ರೇಮ ಪೂಜಿಸೆ, ಪ್ರೇಮ ಪೂಜಿಸೆ.
ಸ್ವಾಮಿ, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು, ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ನೀನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೇನು?
ಅರ್ಪಣೆ ಅರ್ಪಣೆ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ರುಕ್ಮಿಣಿ. ಪುರಾತನ ಹಳಿವೆ ನೂತನ ಆವಿಷ್ಕಾರ ಯುದ್ಧವೆಂದು ಅವಶ್ಯಕ. ಈ ಕುರುಕ್ಷೇತ್ರದ ಒಂದೊಂದು ಧೂಳಿಯ ರಕ್ತದ ರಸದಿಂದ ತೋಯಿಸಿ ವೀರದರ್ಭದಿಂದ ಸುಚಿತ ಮಾಡಿ ಪುಣ್ಯ ಬೀಜವನ್ನು ನಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ರುಕ್ಮಿಣಿ.
ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ನಿಮ್ಮ ದೃಷ್ಟಿ ಮಾತ್ರದಿಂದಲೇ ಈ ಜಡವಾದ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ ನೀವು ಈ ರಕ್ತಪಾತದ ಅವಶ್ಯಕತೆಯಾದರೂ ಏನಿದೆ ದೇವ?
ರುಕ್ಮಿಣಿ, ರುಕ್ಮಿಣಿ,
ಸ್ವಾಮಿ,
ಆವರಾಗವ ಪಾಡುವೆ ಬಾಚಲುವೆ ನನ್ನೊಲುವೆ ನೀನಿರಲು ನಂಗೆಲುವೆ. ಬಿಡಿ ಬಾಚಲುವೆ ನನ್ನೊಲುವೆ ನೀನಿರಲು ನನ್ಗೆಲುವೆ ಆವರಾಗವ ಪಾಡುವೆ ಚೆಲುವೆ. ರುಕ್ಮಿಣಿ ಆವದೊಲ್ ಜವಲಾಡಿ ಆವದೊಲ್ ಜವ ಹಾಡಿ ಆವಜಲ್ ಜವಲಾಡಿ ಆವದೊಲ್ ಜವ ಪಾಡಿ ಆವದೊಲ್ ಜವಲಾಡಿ ನೀನೀಗ ಚೆಲುವೆ. ಆವದೊಲ್ ಜವಲಾಡಿ ನೀನೀಗ ಚೆಲುವೆ ಆವರಾಗವ ಪಾಡುವೆ ಚೆಲುವೆ. ಸಾ ಸ ಸ ಸ ಸಾರಿ ರುಕ್ಮಿಣಿ ಸಾ ಸ ಸ ಸ ಸ ರಿ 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 ಗ ಗ ಗ ಗ ಗ ಮ ಮ ಪ ಸಾ ಸ ಸ ಸ ಸ ರಿ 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 ಗ ಗ ಗ ಗ ಗ ಮ ಮ ಪ ಸ ಸ ಸ ರಿ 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 ಗ ಗ ಗ ಮ ಮ ಪ ಸ ಸ ಸ ರಿ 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 ಗ ಗ ಗ ಮ ಮ ಪ ಸರಿ ಗ ಮ ಪ ಸರಿ ಗ ಮ ಪ ಸರಿ ಗ ಮ ಪ. ಕಲಹಂಸ ಲಲಿತಾ ಮಳೆ ಮನೋಹರಿ ಕಲಹಂಸ ಲಲಿತಾ ಮಳೆ ಮನೋಹರಿ ಯುಗಜುತ ಯುವರಾಣಿ ಬಾಚಲುವೆ.
ಸ್ವಾಮಿ.
ಯುಗಜು ಯುಗಜುತ ಯುವರಾಣಿ ಬಾಚಲುವೆ ಕನಸಿನ ಗುಹೆಯಲ್ಲಿ ಮಲಗಿನಿ ಬೀಸೋಳೆ ಕನಸಿನ ಗುಹೆಯಲ್ಲಿ ಮಲಗಿನಿ ಬೀಸೋಳೆ ಎಲು ನಾಚಿ ಕುಣಿಯೋಳೆ ನಗು ನಗು ಬೀರೋಳೆ ನಲು ನಾಚಿ ಕುಣಿಯೋಳೆ ನಗು ನಗು ಬೀರೋಳೆ ಆವರಾಗವ ಪಾಡುವೆ. ಬಾಚಲುವೆ ನನ್ನೊಲಿವೆ ನೀನಿರಲು ನನ್ ಗೆಲುವೆ. ಬಾಚಲುವೆ ನನ್ನೊಲುವೆ ನೀನಿರಲು ನನ್ ಗೆಲುವೆ. ಆವರಾಗವ ಪಾಡುವೆ ಚೆಲುವೆ. ರುಕ್ಮಿಣಿ, ರುಕ್ಮಿಣಿ, ಶಾಂತಿಯಿಂದ ವಿಕಾಸವಾಗುವುದಿಲ್ಲ ರುಕ್ಮಿಣಿ. ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ವಿಷ ಸರ್ಪ ಭೇದಿಸದೆ ಹೊರತು ಮತ್ಯಾವ ಉಪಾಯ ಇಲ್ಲ ರುಕ್ಮಿಣಿ. ಅದನ್ನು ರಕ್ತಕ್ಷಯದಿಂದ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಇಂತಹ ಧರ್ಮವು ಸಂಸ್ಥಾಪನೆಯಾಗುವುದೇ ಆದರೆ ಎಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ನೀವು ಮತ್ತೊಂದು ಸಾರಿ ನನಗೋಸ್ಕರವಾದರೂ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು ದೇವ.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಲು ಅರ್ಚನಾವತಿಗೆ ಹೊರಡುವೆನು. ಆದರೂ ನನ್ನ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ರುಕ್ಮಿಣಿ.
ಸ್ವಾಮಿ, ಸಫಲವೇ ಆಗುವುದು ದೇವ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ,
ರುಕ್ಮಿಣಿ,
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ ನಸುನಗೆಯೇ ಮನಕಾನಂದದ ಫಲ, ನಸುನಗೆಯೇ ಮನಕಾನಂದದ ಫಲ, ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮಂದರ ಗಿರಿಧರ ನಲಸಿದೆಯ ಮರೆ. ರುಕ್ಮಿಣಿ, ಮಂದರ ಗಿರಿಧರ ನಲಸಿದೆಯ ಮರೆ, ಸಿಂಧ ಸಿರಕಸಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ಸಿರಕಸಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳುವ ನಾನೇ ಧನ್ಯ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳುವ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದವ, ನಿರ್ಮಲ ಭಾವದ ಪ್ರೇಮ ಪ್ರಸಾದ ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುದೆಯೊಳು ನೀ. ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುದೆಯೊಳು ನೀ. ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುದೆಯೊಳು ನೀ. ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುದೆಯೊಳು. ಕುಸುಮನಯನ ಲೀಲಾ ಪ್ರಿಯ ಸುಂದರ ವದನ, ಕುಸುಮನಯನ ಲೀಲಾ. ಸ್ವಾಮಿ,
ಮನೆ ಗಂಧ ಪರಿಮಳವಾದರಸೆ ಮಂದಹಾಸದಿಂದ ಎನ್ನ ಮರವ, ಗಂಧ ಪರಿಮಳವಾದರಸೆ ಮಂದಹಾಸದಿಂದ ಎನ್ನ ಮರವ, ಮನ ಮಂದಿರದಲ್ಲಿ ನೆಲಸಿ ಆ ಮನ ಮಂದಿರದಲ್ಲಿ ನೆಲಸಿ ಪ್ರಣಯಾನಂದದ ಸವಿರಸ ಬೀರುವ, ಪ್ರಣಯಾನಂದದ ಸವಿರಸ ಬೀರುವ ಚೆಲುವೆಯ ತಾರುಣಿ ಬಲವನ್ನು ತೋರುತ್ತ ನಿಲಕು ನೀಲಾಂಬರೇ, ಚೆಲುವೆಯ ತಾರುಣಿ ಬಲವನ್ನು ತೋರುತ್ತ ನಿಲಕು ನೀಲಾಂಬರೇ, ಚೆಲುವೆಯ ತಾರುಣಿ ಒಲವನ್ನು ತೋರುತ್ತ ನಿಲಕು ನೀಲಾಂಬರೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನ ನಯನ ಮನೋಹರಿಯೇ, ಮಂದರ ಗಿರಿಧರ ನಲಸಿದೆಯ ಮರೆ, ಮಂದರ ಗಿರಿಧರ ನಲಸಿದೆಯ ಮರೆ, ಚಿಂದು ಸಿಲಕಚೈ ಕಮಲಮುಖಿಯ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ, ನಯನ ಮನೋಹರಿಯೇ ನಯನ ಮನೋಹರಿಯೇ.